ಈ ಸಮಯ ಬೇರೆ ಬೇಗ ಬೇಗ ಹೋಗ್ತಾ ಇದೆ. ನನಗೆ ಬೇರೆ ಗೌರ್ಮೆಂಟ್ ಎಕ್ಸಾಮ್ಸ್ ಪ್ರಿಪ್ರೇಷನ್ಸ್ ನಡೆಸ್ತಾ ಇದ್ದೀನಿ, ಏನು ಮಾಡಬೇಕಂತನೂ ಕೂಡ ತೋಚ್ತಾ ಇಲ್ಲ. ಈ ಪ್ರಶ್ನೆ ನಿಮ್ಮದಾಗಿದ್ದಲ್ಲಿ ಹಾಗಾದರೆ ವಿಡಿಯೋ ಕೊನೆ ತನಕ ನೋಡಿ. ನಾನು ನಿಮ್ಮ ವಿನಾಯಕ್ ಕಡ್ಡಿಪುಡಿ ಮಾತಾಡ್ತಾ ಇರೋದು. ಎಸ್, ಲರ್ನ್ ಆನ್ಲೈನಲ್ಲಿ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ ಫೆಬ್ರವರಿ ಹತ್ತನೇ ತಾರೀಕಿನಂದು. ಈ ಬ್ಯಾಚ್ನ ವಿಶೇಷತೆಗಳೇನಪ್ಪ ಅಂತಂದರೆ ಅನ್ಲಿಮಿಟೆಡ್ ವ್ಯಾಲಿಡಿಟಿ ಇರುವಂಥ ಒಂದು ನಿಮಗೆ ಕೋರ್ಸ್ ಆಗಿರುತ್ತೆ, ಮತ್ತು ಅನ್ಲಿಮಿಟೆಡ್ ಮಾಕ್ ಟೆಸ್ಟ್ಗಳು ಸಿಗ್ತಾ ಇರುತ್ತೆ, ಮತ್ತು ತರಗತಿಗಳು ನಮ್ಮ ಕನ್ನಡದಲ್ಲೇ ಸಿಗುತ್ತಾ ಇರುತ್ತೆ. ಹೌದಾ? ಹಾಗೆ ಇನ್ನೊಂದು ವಿಶೇಷವಾದಂಥ ಸಂಗತಿ ಏನಪ್ಪ ಅಂತಂದರೆ ನಿಮಗೆ ಮೂರು ದಿನಗಳ ಕಾಲ ಉಚಿತವಾದಂಥ ಡೆಮೋ ಸೆಷನ್ಸ್ ಕೂಡ ಅವೈಲೇಬಲ್ ಇದೆ. ಹಾಗಾದ್ರೆ ಇನ್ನೇಕೆ ತಡ ಮಾಡ್ತಾ ಇದ್ದೀರಾ? ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಂದ್ರೆ ಈ ಡೆಮೋ ಸೆಷನ್ ಅಟೆಂಡ್ ಆಗಿ ಕೆಳಗೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡುವ ಮುಖಾಂತರ, ಓಕೆನಾ? ಹಾಗಾದರೆ ನಿಮ್ಮ ಯಶಸ್ಸಿನ ಸಮಯದ ಸಾರಥಿ Learn Online.